ಅನಗತ್ಯ ಹೇಳಿಕೆ ಕೊಡೋರಿಗೆ ನೋಟಿಸ್ ಕೊಡಿ, ಡ್ಯಾಮೇಜ್ ಮಾಡುವ ಸಚಿವರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ. KPCC ಪದಾಧಿಕಾರಿಗಳ ಸಭೆಯಲ್ಲಿ ಕೆಲ ಮುಖಂಡರುಗಳು ಈ ರೀತಿಯಾಗಿ ಆಗ್ರಹಿಸಿದ್ದಾರೆ. ನಿಮ್ಗೆ ಗೊತ್ತಿರೋ ಹಾಗೆ ಒಂದ್ ರೀತಿ ತುರ್ತಾಗಿ ಸಭೆ ಕರೆದಂಗಾಗಿತ್ತು ಇವತ್ತು KPCC ಪದಾಧಿಕಾರಿಗಳ ಸಭೆ. ಈ ಸಭೆಗೆ ಈಗ ಸಹಜವಾಗಿ ಮುಖಂಡರುಗಳು ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಅವರೆಲ್ಲ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇವ್ರು ಯಾರ್ಯಾರು ಸುಮ್ನೆ ಹಿಂಗೆಲ್ಲ ಸ್ಟೇಟ್ಮೆಂಟ್ ಕೊಡ್ಕೊಂಡು ಓಡಾಡ್ತಿದಾರೋ ಅವ್ರಿಗೆ ನೋಟಿಸ್ ಕೊಡಿ. ಸಭೆ ಮಧ್ಯೆನೇ ಎದ್ದು ನಿಂತು ಪ್ರಧಾನ ಕಾರ್ಯದರ್ಶಿ ಒಬ್ರು ಆಗ್ರಹಿಸಿದ್ರಂತೆ. ಎಐಸಿಸಿ ಎಲ್ಲವನ್ನು ಗಮನಿಸ್ತಾ ಇದೆ ಬಿಡಿ ಅಂತ DK Shivakumar ಕೂಡ ಹೇಳ್ತಾರೆ. ಕೆಲವರಿಗೆ ಮಾಧ್ಯಮದವರನ್ನು ಕಂಡ್ರೆ ಚಟ, ಯಾರೋ ಒಂದಿಬ್ರು ನನ್ನನ್ನ ಬಗ್ಗಿಸ್ಬೋದು ಅಂದ್ಕೊಂಡಿದ್ದಾರೆ, ಎಐಸಿಸಿ ಎಲ್ಲವನ್ನು ನೋಡ್ತಾ ಇದೆ ಅಂತ DK Shivakumar ಹೇಳಿದಾರಂತೆ. ಪ್ರಸಾರ ನಮಗೆ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ, ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಸನ್ನ, DKಶಿ ಅವರು ಸಭೆ ಕರೆದಂತ ಉದ್ದೇಶ ಏನು ಅನ್ನುವಂಥದ್ದು ಒಂದಂತಲ್ಲಿ ಕ್ಲಿಯರ್ ಆಗಿದೆ. ಒಂದು ಮೆಸೇಜ್ ಅನ್ನ ಪಾಸ್ ಮಾಡುವಂತ ನಿಟ್ಟಿನಲ್ಲಿ ಅವ್ರ ಪ್ರಯತ್ನ ಅಂತಾನೂ ಕೂಡ ಇದನ್ನು ವಿಶ್ಲೇಷಿಸುವ ಕಾರ್ಯ ಆಗ್ತಾ ಇದೆ. ಅದಕ್ಕೆ ತಕ್ಕಾಗೆ ಈ ಸಭೆ ನಡೀತಾ ಇದೆಯಾ, ಅಲ್ಲಲ್ಲಿ ಏನೇನ್ ಆಗ್ತಾ ಇದೆ ಪ್ರಸನ್ನ?
ಮಾಲ್ತೇಶ್, ಪ್ರಮುಖವಾಗಿ ಪಕ್ಷ ಸಂಘಟನೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಪದಾಧಿಕಾರಿಗಳ ಸಭೆಯನ್ನ KPCC ಅಧ್ಯಕ್ಷ DK Shivakumar ಅವರು ನಿಗದಿಯನ್ನ ಮಾಡಿದ್ರು. ಈ ಸಭೆಯಲ್ಲಿ ಪ್ರಸಕ್ತ ರಾಜಕೀಯ ವಿದ್ಯಮಾನಗಳ ಬಗ್ಗೆಯೂ ಕೂಡ ಒಂದಷ್ಟು ಚರ್ಚೆಗಳಾಗಿದ್ದಾವೆ. ಸಭೆಯ ಮಧ್ಯದಲ್ಲಿಯೇ ಪ್ರಧಾನ ಕಾರ್ಯದರ್ಶಿಯೊಬ್ಬರು ಎದ್ದು ನಿಂತು ಯಾವುದೇ ರೀತಿಯ ಗೊಂದಲಗಳ ಹೇಳಿಕೆಗಳನ್ನ ಕೊಡ್ತಾ ಇರುವಂತಹ ಸಚಿವರಿಗೆ ಮೂಗುದಾರವನ್ನ ಹಾಕಬೇಕು, ಯಾರು ಅನಗತ್ಯವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅಂತ ಸಚಿವರಿಗೆ ನೋಟಿಸ್ ಕೊಡುವಂತ ಕೆಲಸವನ್ನ ಮಾಡಿ ಅನ್ನುವಂತ ಆಗ್ರಹವನ್ನ ಮಾಡಿದ್ರು. ಇದಕ್ಕೆ ಮತ್ತೊಂದಷ್ಟು ನಿಗಮ ಮಂಡಳಿಗಳ ಅಧ್ಯಕ್ಷರು ಕೂಡ ದನಿಯನ್ನ ಗೂಡಿಸಿದ್ದಾರೆ. ಅನಗತ್ಯವಾಗಿ ಹೇಳಿಕೆಗಳನ್ನ ಕೊಡ್ತಾ ಇರೋದ್ರಿಂದಾಗಿ ಪಕ್ಷ ಸಂಘಟನೆಗೆ ಡ್ಯಾಮೇಜ್ ಆಗ್ತಾ ಇದೆ, ಪಕ್ಷದ ಇಮೇಜ್ಗೂ ಕೂಡ ಧಕ್ಕೆ ಆಗ್ತಾ ಇದೆ. ಈ ಕಾರಣಕ್ಕೋಸ್ಕರ ಅಂತವರಿಗೆ ನೋಟಿಸ್ ಅನ್ನ ಕೊಟ್ಟು ನೀವು ಅವ್ರನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಬೇಕು ಅನ್ನುವಂತ ಆಗ್ರಹವನ್ನ KPCC ಅಧ್ಯಕ್ಷ DK Shivakumar ಅವರ ಮುಂದೆ ಪ್ರಸ್ತಾಪವನ್ನ ಮಾಡಿದ್ದಾರೆ. ಇದಕ್ಕೆ ಸ್ಪಂದಿಸಿರುವಂತಹ DK Shivakumar ಅವರು, ಹೌದು, ಒಂದಷ್ಟು ಜನ ಮಾಧ್ಯಮಗಳ ಮುಂದೆ ಹೋದಾಗ ಅವರಿಗೆ ಮಾತನಾಡುವಂತಹ ಚಟ ಇದೆಲ್ಲವನ್ನು ಕೂಡ ಎಐಸಿಸಿ ಗಮನಿಸ್ತಾ ಇದೆ. ನಾನು ಮತ್ತು ಮುಖ್ಯಮಂತ್ರಿಗಳು ಮಾತನಾಡಿದ್ದೇವೆ, ಜೊತೆಗೆ ಕೂತು ಯಾರು ಅನಗತ್ಯ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅಂತ ಶಾಸಕರಿಗೂ ಕೂಡ ಶೀಘ್ರದಲ್ಲೇ ನೋಟಿಸ್ ಕೊಡ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನ ಇದೀಗ DK Shivakumar ಅವರು ಕೊಟ್ಟಿದ್ದಾರೆ. ಜೊತೆಗೆ ಪದಾಧಿಕಾರಿಗಳಿಗೆ ಈ ಎಲ್ಲ ಗೊಂದಲಗಳ ಒಂದು ಫುಲ್ ಸ್ಟಾಪ್ ಅನ್ನ ಇಡಬೇಕು ಅನ್ನುವಂತಹ ಕಾರಣಕ್ಕೋಸ್ಕರ ಪಕ್ಷ ಕಳೆದ 3-4 ವರ್ಷಗಳ ಹಿಂದೆ ಹೇಗಿತ್ತು ಮತ್ತು ಇವತ್ತು ಯಾವ ಪರಿಸ್ಥಿತಿಯಲ್ಲಿದೆ, ಎಷ್ಟು ಬಲಿಷ್ಠವಾಗಿದೆ ಅನ್ನುವಂಥದ್ದನ್ನ ಮನವರಿಕೆ ಮಾಡಿಕೊಡುವಂತ ಕೆಲಸವನ್ನ DK Shivakumar ಅವರು ಮಾಡಿದ್ದಾರೆ. ಜೊತೆಗೆ ಮತ್ತು ಇನ್ನಷ್ಟು ಕೆಲಸಗಳು ಬಾಕಿ ಇದಾವೆ. ಸಂಘಟನಾತ್ಮಕ ದೃಷ್ಟಿಯಿಂದ ಒಂದಷ್ಟು ಪ್ಲಾನ್ ಆಫ್ ಆಕ್ಷನ್ ನ ಸಿದ್ಧಪಡಿಸಲಾಗಿದೆ. ಅದನ್ನ ಅನುಷ್ಠಾನಕ್ಕೆ ತರೋ ತನಕವೂ ಕೂಡ ನಾನು ನಿದ್ರೆ ಮಾಡೋದಿಲ್ಲ ಅನ್ನುವಂತ ಮಾತನ್ನು ಕೂಡ DK Shivakumar ಅವರು ಇವತ್ತು ಪದಾಧಿಕಾರಿಗಳ ಸಭೆಯಲ್ಲಿ ಹೇಳಿದ್ದಾರೆ. ಕಾಂಗ್ರೆಸ್ನ ನಾಯಕರಿಗೆ ಮತ್ತು ಕೆಳಹಂತದ ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ಇರುವಂತಹ ಆತಂಕವೇ ಅದು. ನಾವು ಪಕ್ಷ ಸಂಘಟನೆಗೆ ಅಂತ ಹೋದಾಗ ಎಲ್ಲೋ ಒಂದ್ ಕಡೆ ಈ ರೀತಿಯ ಮೇಲಿರುವಂತಹ ನಾಯಕರುಗಳು ಪದೇ ಪದೇ ಕೊಡ್ತಾ ಇರುವಂತಹ ಗೊಂದಲಕಾರಿ ಹೇಳಿಕೆಗಳಿರ್ಬೋದು, ಹೆಚ್ಚುವರಿ DCM ಆಗ್ಬೇಕು ಅನ್ನುವಂಥದ್ದಿರ್ಬೋದು, KPCC ಅಧ್ಯಕ್ಷರು ಬದಲಾವಣೆ ಆಗ್ಬೇಕು ಅನ್ನುವಂತಹ ಮಾತುಗಳಿರ್ಬೋದು, ಇದೆಲ್ಲವೂ ಕೂಡ ಅನಗತ್ಯವಾಗಿ ಡ್ಯಾಮೇಜ್ ಮಾಡುತ್ತೆ ಅನ್ನುವಂಥ ಆತಂಕ ಸಹಜವಾಗಿಯೇ ಮುಖಂಡರನ್ನ ಕಾಡ್ತಾ ಇದೆ. ಇವತ್ತಿನ ಸಭೆಯಲ್ಲೂ ಕೂಡ ಆ ಆತಂಕವನ್ನ ಬಹಿರಂಗವಾಗಿಯೇ ಸಭೆಯ ಮಧ್ಯದಲ್ಲಿ ಎದ್ದು ನಿಂತು ಪ್ರಧಾನ ಕಾರ್ಯದರ್ಶಿಯೊಬ್ಬರು ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೆ DK Shivakumar ಅವರು ಕೂಡ ನೋಟಿಸ್ ಕೊಡ್ತೀವಿ ಅನ್ನುವಂತಹ ಮಾತನ್ನ ಹೇಳೋ ಮೂಲಕ ಎದುರಾಳಿಗಳಿಗೆ ಮತ್ತು ಯಾರು ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇದ್ದಾರೆ, ತಮ್ಮ ಕಾರ್ಯವೈಖರಿಯ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಅಂತವರಿಗೆ ಮೂಗುದಾರ ಹಾಕುವಂತ ಕೆಲಸವನ್ನ ಎಐಸಿಸಿ ಮಾಡುತ್ತೆ ಅನ್ನುವಂಥದ್ದನ್ನ ಪರೋಕ್ಷವಾಗಿ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದ್ದಾರೆ. Maltesh.
Thank you, thank you Prasanna.